ಭಾವೈಕ್ಯತೆಯ ದಿನಾಚರಣೆ ವಿಚಾರಕ್ಕೆ ಗದಗನ ಎರಡು ಮಠಗಳ ಮಧ್ಯೆ ಸಂಘರ್ಷ ವಿಚಾರ. ಶಿರಹಟ್ಟಿಯ ಫಕೀರ ದಿಂಗಾಲೇಶ್ವರ ಶ್ರೀಗಳ ಹೇಳಿಕೆಗೆ ತೋಂಟದಾರ್ಯ ಮಠದ ಡಾಕ್ಟರ ತೋಂಟದ ಸಿದ್ದರಾಮ ಶ್ರೀ ಕೌಂಟರ್. ಲಿಂಗೈಕ್ಯ ಸಿದ್ದಲಿಂಗ ಶ್ರೀಗಳ ಜಯಂತಿಯನ್ನ ಭಾವೈಕ್ಯತೆ ದಿನವನ್ನಾಗಿ ಆಚರಿಸುವುದಕ್ಕೆ ಆಕ್ಷೇಪ. ದಿಂಗಾಲೇಶ್ವರ ಶ್ರೀಗಳ ಆಕ್ಷೇಪಣೆಗೆ ಉತ್ತರ ನೀಡಿದ ತೋಂಟದ ಸಿದ್ದರಾಮ ಶ್ರೀ, ಭಾವೈಕ್ಯತೆ ದಿನ ಅನ್ನೋದು ಏಕವ್ಯಕ್ತಿಗೆ ಮೀಸಲು ಅಲ್ಲ.
ಮತ್ತೆ ಈಗ ಅವರು ಒಂದ್ ವೇಳೆ ಹೋರಾಟ ಏನಾದರೂ ಮಾಡ್ತಾರೆ, ತಮ್ಮ ನಡೆ ಏನು?
ತೋಂಟದಾರ್ಯ ಮಠ ಸರ್ವಜನಾಂಗದ ಶಾಂತಿಯ ತೋಟ. ಜಾತ್ರೆಯ ಕಮೀಟಿಗೆ ಮುಸ್ಲಿಂ ವ್ಯಕ್ತಿಯನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಮಸೀದಿಗಳಿಗೆ ಮಠದ ಜಾಗ ಬಿಟ್ಟು ಕೊಟ್ಟಿದ್ದೇವೆ. ಲಿಂಗೈಕ ಸಿದ್ದಲಿಂಗ ಶ್ರೀಗಳು ಎಲ್ಲಾ ಸಮುದಾಯಗಳ ಜೊತೆಗೆ ಭಾವೈಕ್ಯತೆಯಿಂದ ಇದ್ದರು. ಮಠದಲ್ಲಿ ಅಲ್ಲ ನನ್ನ ಮಸೀದಿಯಲ್ಲಿ ಸಿದ್ದಲಿಂಗನನ್ನ ಕಾಣಬೇಕೆಂದು ಶ್ರೀಗಳು ಹೇಳಿದ್ದರು.
ಯಾರ್ದ ಅಲ್ಲ
ಇನ್ನೊಬ್ಬರನ್ನ ಟೀಕೆ ಮಾಡಬಾರದು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಬೇಕು.
ಇಲ್ಲ ಕೇಳ್ದೆ.
ಲಿಂಗಾಯತ ಪ್ರತ್ಯೇಕ ಧರ್ಮದ ಹೋರಾಟದಲ್ಲಿದ್ದ ಸಿದ್ದಲಿಂಗ ಶ್ರೀಗಳಿಗೆ ಭಾವೈಕ್ಯತೆ ಪದ ಬಳಕೆ ಬೇಡ ಎಂದಿದ್ದ ದಿಂಗಾಲೇಶ್ವರ ಶ್ರೀ.
ಯಾರ್ದು ಏನು ನಿಮ್ಮ ವಿರೋಧ ಯಾರೂ ಬಂದಿಲ್ಲ ಇಲ್ಲಿ.
ಲಿಂಗಾಯತ ಪ್ರತ್ಯೇಕ ಧರ್ಮವೇ, ಅದನ್ನ ಯಾರೂ ಒಡೆಯಬೇಕಿಲ್ಲ. ವೀರಶೈವ ಅನ್ನೋದು ಲಿಂಗಾಯತ ಧರ್ಮದ ಒಂದು ಭಾಗ.
ಸತ್ತಲ್ಲ
ಈ ಹಿಂದೆ ಭಾವೈಕ್ಯತೆ ದಿನ ಘೋಷಿಸಿ ಸುಮ್ಮನಾಗಿದ್ದ ಬಸವರಾಜ್ ಬೊಮ್ಮಾಯಿ. ರಾಜಕಾರಣಿಗಳು ಯಾರ್ಯಾರಿಗೆ ಮಣಿತಾರೋ ಗೊತ್ತಿಲ್ಲ.
ಹಂಗಲ್ಲ ಬುದ್ಧಿ, ಈಗ ಬೆಳಗ್ಗೆ ಅವರು ಮಾಡಿರೋದಕ್ಕೋಸ್ಕರ ನಾ ಬಂದಿರೋದಷ್ಟೇ.
ಯಾರೋ ಒಬ್ಬರಿಗೆ ಮಣಿದು ಆಚರಣೆ ಕೈ ಬಿಟ್ಟರು. ಹಿಂದೂ ಧರ್ಮಕ್ಕೆ ಸಂಸ್ಥಾಪಕ ಯಾರು? ಪರ್ಷಿಯನ್ನರು ಹಿಂದೂ ಅಂತ ಕರೆದರು. ಭಾವೈಕ್ಯತೆ ದಿನ ಆಚರಿಸಿದರೆ ಫಕ್ಕೀರೇಶ್ವರ ಮಠದ ಭಕ್ತರಿಂದ ಕರಾಳ ದಿನಾಚರಣೆ ವಿಚಾರ. ಅವರ ಕರಾಳ ದಿನಾಚರಣೆಗೆ ನಾವು ಏನೂ ಮಾಡಕ್ಕಾಗಲ್ಲ. ನಮಗೆ ರಕ್ಷಣೆ ಬೇಕು ಅಂತ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಕರಾಳ ದಿನಾಚರಣೆ ಮಾಡುವವರಿಗೆ ಸರ್ಕಾರ ಪ್ರತಿಬಂಧ ಮಾಡಬೇಕು. ಭಾವೈಕ್ಯತೆಯ ದಿನಾಚರಣೆ ಮಾಡೋದು ಸರ್ಕಾರ ತಪ್ಪು ಅಂದ್ರೆ ಕೈ ಬಿಡ್ತೇವೆ.
ಲಿಂಗಾಯತ ಗಾಣಿಗ, ಲಿಂಗಾಯತ ರೆಡ್ಡಿ, ಲಿಂಗಾಯತ ಬಲಿಜಿಗ, ಹಂಗೆ ಲಿಂಗಾಯತ ವೀರಶೈವ. ವೀರಶೈವ ಅನ್ನುವಂಥದ್ದು ಲಿಂಗಾಯತದೊಂದು ಒಳಪಂಗಡವೇ ಹೊರತು ವೀರಶೈವರು ಕೂಡ ಲಿಂಗಾಯತರೇ, ಲಿಂಗಾಯತದ ಒಳಪಂಗಡ. ಹೆಂಗೆ ಪಂಚಮಸಾಲಿ, ಗಾಣಿಗ, ರೆಡ್ಡಿ ಇವರೆಲ್ಲ ಲಿಂಗಾಯತರು, ಹಾಗೆ ವೀರಶೈವರು ಲಿಂಗಾಯತರು. ಏನು ಒಡೆದಂಗ ಆತಿದ್ರಾಗ? ಒಡೆದ್ರು ಒಡೆದ್ರು ಅಂದ್ರೆ ಏನು ಅರ್ಥ ಅದು? ನೀವು ಸ್ವಲ್ಪ ವಿಚಾರ ಮಾಡ್ಬೇಕು ಅದನ್ನ.
ಈಗ ಬುದ್ಧಿ ಈಗ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯೊಳಗೆ ಭಾವೈಕ್ಯತೆ ದಿನ ಅಂತೇಳಿ ಘೋಷಣೆ ಮಾಡಿತ್ತು ಬೊಮ್ಮಾಯಿ ಅವರು. ಬಟ್ ಅದಾದ ನಂತರ ಘೋಷಣೆ ಮಾಡಿದ್ರು ಅಷ್ಟೇ ಭಾಷಣ ಮಾಡುವಂಥ ಸಂದರ್ಭದೊಳಗೆ, ಆಮೇಲೆ ಅದನ್ನು ಆಚರಣೆ ಮಾಡಲಿಲ್ಲ, ತಟಸ್ಥವಾಗಿದ್ರು. ಅದೇ ಇವತ್ತು ಅವರು ದಿಂಗಾಲೇಶ್ವರ ಸ್ವಾಮೀಜಿಯವರು ಹೇಳಿದ್ದಾರೆ, ನಾನು ಕಾಲ್ ಮಾಡಿ ಹೇಳಿದೆ.
ಅದು ತಟಸ್ಥ ಯಾಕೆ ಮಾಡಿದ್ರು ಅವರು? ತಟಸ್ಥ ಯಾಕೆ ಮಾಡಿದ್ರು ನಿಮಗೆಲ್ಲ ಗೊತ್ತೈತಿಲ್ಲ, ಅದು ನೀವೇ ವರದಿ ಮಾಡಿರ್ತೀರಿ.
ಅದೇ
ವಿರೋಧ ಆಯ್ತು. ರಾಜಕಾರಣಿಗಳು ಯಾರ್ಯಾರಿಗೆ ಯಾವ್ಯಾವ ಹೊತ್ತಿನಾಗ ಮನಿತಾರೆ ಹೇಳಕ್ ಬರಂಗಿಲ್ಲ. ಆ ಥರ ಮನದ್ರು ಅವ್ರು ಮಾಡಲಿಲ್ಲ, ಅದಕ್ಕೇನು ಮಾಡೋಕ್ಕಾಗ್ತದೆ?
ಅಂದ್ರೆ ಈಗ ನೀವು ನೇತೃತ್ವದಲ್ಲಿ ಮಾಡ್ತಾ ಇಲ್ಲ, ಸರ್ಕಾರ ಕೈ ಬಿಟ್ಟಿದೆ, ಶ್ರೀಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹಾಂ,
ಏನು
ಏನಾದ್ರು ನೀವು ಮಾಡಿದ್ರಂದ್ರೆ ಅವರು ಮಠದ ಮುಂದೆ ಹೋರಾಟ ಮಾಡ್ತೀನಿ.
ಹೋರಾಟ, ಉಗ್ರ ಹೋರಾಟ ಮಾಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ.
ಭಾವೈಕ್ಯತೆ ದಿನ ಅನ್ನೋದು ಕೇವಲ ಶಿರಹಟ್ಟಿ ಮಠಕ್ಕೆ ಮಾತ್ರ ಸೀಮಿತ ಅನ್ನೋ ವಿಚಾರ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ.
ಮಾತ್ರ ಸೀಮಿತ.
ಒಬ್ಬರು ಹೇಳಿ.
ಒಂದು ವಿರಕ್ತಿ ಏನೋ ತೋಂಟದಾರ್ಯ ಮಠ ಅನ್ನೋದು ವಿರಕ್ತ ಮಠದ ಸಂಪ್ರದಾಯವನ್ನು ಅನುಸರಿಸ್ತಾ ಇದೆ. ಶಿರಹಟ್ಟಿ ಮಠ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಕೇತವಾಗಿದೆ.
ಬಂದ್.
ಜೊತೆಗೆ ಕೆಲವೊಂದಿಷ್ಟು ಸಂಪ್ರದಾಯಗಳನ್ನ ಹೇಳಿದರು.
ಭಾವೈಕ್ಯತೆ ಅಂದ್ರೆ ಬರೀ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಅಷ್ಟೇ ಭಾವೈಕ್ಯತೆನಾ?
ಅದೇ ಕೆಲವೊಂದಿಷ್ಟು ಸಂಪ್ರದಾಯಗಳನ್ನ ಹೇಳಿದ್ರು ಬುದ್ಧಿಯವರು.
ನಾನು ಹೇಳ್ತೀನಿ, ಹಿಂದೂ ಮುಸ್ಲಿಮರು ಒಂದಾಗಿರೋದು ಅಷ್ಟೇ ಭಾವೈಕ್ಯತೆನಾ? ಉಳಿದವರು ಜೈನರು, ಬೌದ್ಧರು, ಸಿಖ್ಖರು, ಕ್ರಿಶ್ಚಿಯನ್ರು ಅವರೆಲ್ಲ ಒಂದಾಗಿರೋದು ಬೇಡನಾ?
ಇದು 500
ನೀವೆಲ್ಲ ಕೇಳಬೇಕಾಗಿತ್ತಲ್ಲ ಪ್ರಶ್ನೆ. ಭಾವೈಕ್ಯತೆಗಾಗಿ ನಿರಂತರವಾಗಿ ಎಲ್ಲ ಧರ್ಮದವ್ರ ಜೊತೆಗೂ ಜೈನ ಧರ್ಮದ ಬಗ್ಗೆ ಎಷ್ಟು ಅದ್ಭುತವಾಗಿ ಮಾತಾಡ್ತಿದ್ರು ಅಂದ್ರೆ ಜೈನ ಮುನಿಗಳೇ ಅಷ್ಟು ಚೆನ್ನಾಗಿ ಮಾತಾಡ್ತಿರ್ಲಿಲ್ಲ. ಅಷ್ಟು ಸೌಹಾರ್ದತೆಯಿಂದ ಎಲ್ಲ ಧರ್ಮಗಳನ್ನು ಕಂಡಿರುವಂಥವ್ರು. ಹಾಗಾಗಿ ಅವರ ಜನ್ಮದಿನವನ್ನು ಭಾವೈಕ್ಯತೆ ದಿನವನ್ನಾಗಿ ನಾವು ಆಚರಣೆ ಮಾಡಿದ್ರೆ ಏನಾದ್ರೂ ದೊಡ್ಡ ತಪ್ಪೈತಿ? ಮತ್ತು ಕರಾಳ ದಿನ ಮಾಡ್ತೀವಿ ಅಂದ್ರೆ ನಾವೇನು ಮಾಡೋಕ್ಕಾಗ್ತೈತಿ? ನಾವು ಭಾವೈಕ್ಯತೆ ದಿನವನ್ನು ಆಚರಣೆ ಮಾಡ್ತೀವಿ, ನಮಗೆ ಸುರಕ್ಷತೆಯನ್ನು ಕೊಡಬೇಕು. ನಾವು ಮಾಡೋದು ಸರ್ಕಾರದವ್ರು ಏನಾದರೂ ಕಾನೂನು ರೀತಿಯೊಳಗೆ ನೀವು ಭಾವೈಕ್ಯತೆ ದಿನ ಆಚರಣೆ ಮಾಡೋದು ತಪ್ಪು ಅಂತ ಹೇಳಿದರೆ ನಾವು ಬಿಟ್ಟು ಬಿಡ್ತೀವಿ. ಸರ್ಕಾರ ಹೇಳಬೇಕು ನೀವು ಕಾನೂನು ರೀತಿಯಲ್ಲಿ ನೀವು ಮಾಡೋದು ತಪ್ಪು ಅಂತ.
ಒಂದು ಸ್ವಾಮೀಜಿಯವರು ಹಿಂದಿ
ಮತ್ತು ಅದು ಖರೆ ಐತಿ ನೀವು ಮಾಡ್ರಿ ಅಂದ್ರೆ ಕರಾಳ ದಿನ ಆಚರಣೆ ಮಾಡುವವರಿಗೆ ಪ್ರತಿಬಂಧ ಮಾಡಬೇಕು, ಸರ್ಕಾರ ಕಾನೂನಿನ ರಕ್ಷಣೆ ಕೊಡಬೇಕು. ರಾಜಕಾರಣಿಗಳಿಗೆ ಓಟ್ ಭಾಳ ಮುಖ್ಯ, ತತ್ವ ಸಿದ್ಧಾಂತಗಳು ಮುಖ್ಯ ಆಗೋದಿಲ್ಲ. ಬೇಡ ಎಲ್ಲಿ ಉಸಾಬರಿ, ಮುಂದೆ ಇಲೆಕ್ಷನ್ ಬಂದೈತಿ ವರ್ಷದಾಗ ನಮ್ಗೆ ಯಾಕೆ ಬೇಕು ಉಸಾಬರಿ ಅಂತ ಬಿಟ್ರು ಅವರು. ಬಿಡ್ಲಿ, ಏನಾಗೋದೈತೆ ಅದರಿಂದ?
ಈ ಸರ್ಕಾರಕ್ಕೆ ಏನಾರ ಮನವಿ ಸಲ್ಲಿಸ್ತೀರಾ? ಈ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೀರಾ?
ನೋಡ್ರಿ, ಅದು ಸರ್ಕಾರಕ್ಕೆ ಮನವಿ ಸಲ್ಲಿಸೋದು ಬಿಡೋದು ಮುಂದಿನ ವಿಷಯ.
ಅದನ್ನ ತೆಗೀದ
ಈಗ ಬಂದಿರೋ ಪ್ರಶ್ನೆ ಏನು? ಭಾವೈಕ್ಯತೆ ದಿನಾಚರಣೆ.
ಲೋಗ ಎಲ್ಲ ಮುಚ್ಚಿದ್ರು ತೆಗೆದಂತ ಹೇಳಿ ಸರ್ ತೆಗೀರಿ,
ಇದನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಿಂಗೆ ಇದನ್ನು ಅವರು ವಿರೋಧ ಮಾಡಿ ಕರಾಳ ದಿನ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಪತ್ರಿಕಾಗೋಷ್ಠಿ ಕರೆದಿದ್ದಾರೆ.
ತೆಗೆದ್ರಿ ಲೋಗ ಎಲ್ಲ ಕಾಲಂಗಿಲ್ಲ
ನಾವು ಮಾಡಬೇಕು ಅಂತ ಸರ್ಕಾರದವರು ಕಾನೂನು ರೀತಿ ಒಳಗೆ ನೀವು ಮಾಡಿದ್ದು ಸರಿ ಐತೆ ಅಂತ ಹೇಳಿದ್ರೆ ನಾವು ಭಾವೈಕ್ಯ ದಿನಾಚರಣೆ ಮಾಡ್ತೀವಿ. ಮತ್ತು ನೀವು ಅಲ್ಲ, ನೀವು ಮಾಡೋದು ತಪ್ಪಾಗ್ತದ ಅಂತೇಳಿ ಸರ್ಕಾರ ನಮಗೆ ಹೇಳಿದ್ರೆ ನಾವು ಬಿಡ್ತೀವಿ ಅದನ್ನು.
ಈಗ ದಿಂಗಾಲೇಶ್ವರ
ಮತ್ತು ನೀವು ಮಾಡೋದು ಸರಿ ಐತಿ ಮಾಡ್ರಿ ಅಂದ್ರೆ ಕರಾಳ ದಿನ ಆಚರಣೆ ಮಾಡೋದಕ್ಕೆ ಪ್ರತಿಬಂಧ ಮಾಡ್ಬೇಕು ಅವರು.
ಸ್ವಾಮೀಜಿ. ಅವ್ರಿಗೇನು
ಘರ್ಷಣೆ ಮಾಡೋದಕ್ಕೆ ಅವಕಾಶ ಕೊಡಬಾರದು. ಕಾನೂನು ಪ್ರಕ್ರಿಯೆ ಏನೈತೆ ಅದನ್ನು ನಡೆಸ್ಬೇಕು ಸರ್ಕಾರದವರು.
ದಿಂಗಾಲೇಶ್ವರ ಶ್ರೀಗಳು ಯಾಕೆ ವಿರೋಧ ಮಾಡ್ತೀರಾ?
ಏನು ಅವ್ರನ್ನ ಕೇಳ್ಬೇಕು ನೀವು.
ದಿಂಗಾಲೇಶ್ವರ ಶ್ರೀಗಳು ಯಾಕೆ ವಿರೋಧ ಮಾಡ್ತಾರೆ?
ಅಲ್ಲ, ಅವ್ರಿಗೇನು ಹೇಳಕ್ಕೆ ಬಯಸ್ತೀರಿ
ಏನು ಅವ್ರ ಮನಸ್ಸಿನಾಗಿರೋದನ್ನ ನಾವು ಹೆಂಗೆ ಹೇಳಕ್ಕೆ?
ಸ್ವಾಮೀಜಿ? ಅವ್ರಿಗೇನು ಹೇಳಕ್ಕೆ
ಅಲ್ಲ, ಈಗ
ಅವ್ರು ಭಾಳ
ಬಯಸ್ತೀರಿ?
ಈಗ ಬುದ್ಧಿಯರು ಒಂದು ಮಾತು ಹೇಳಿದ್ರಿ ಆಗಲೇ.
ದೊಡ್ಡವರು, ಭಾಳ ತಿಳ್ಕೊಂಡವ್ರು ಅವರು. ನಮ್ಮ ಬೊಮ್ಮಾಯಿಯವರು 6 ಕೋಟಿ ಕನ್ನಡಿಗರ ಪ್ರತಿನಿಧಿಯಾಗಿದ್ದರು, ಮುಖ್ಯಮಂತ್ರಿ. ಗೊತ್ತಾ? ಭಾವೈಕ್ಯತೆ ಅಂದ್ರೆ ಏನರ್ಥ? ನೂರಾರು ಜಾತಿ, ನೂರಾರು ಧರ್ಮ, ನಾವೆಲ್ಲರೂ ಕೂಡಿ ಬಾಳೋದೇ ಭಾವೈಕ್ಯತೆ. ಬರೀ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಅಷ್ಟೇ ಭಾವೈಕ್ಯತೆ ಅಲ್ಲ.
ಶಿರಹಟ್ಟಿ ಮಠ 500 ವರ್ಷದಿಂದನೂ ಇತಿಹಾಸ ಇದೆ, ನಮ್ಮ ಭಾವೈಕ್ಯತೆಯಿಂದ ಕೂಡಿ ಬಂದಿದೆ ಅಂತೇಳಿ.
ನಮ್ಮದು 500 ವರ್ಷದ ಇತಿಹಾಸನೇ ಇದೆ ರೀ. ನಾವು ಎಲ್ಲ ಧರ್ಮದವ್ರಿಗೂ ಕೂಡ ಎಲ್ಲ ರೀತಿಯಿಂದ ಮುಕ್ತವಾಗಿ ಸಹಾಯ ಮಾಡಿಕೊಂಡು ಸೌಹಾರ್ದತೆಯಿಂದನೇ ಬಂದೀವಲ್ಲ.
ಅವರು ಹಿಂದೂ ಧರ್ಮದಲ್ಲಿ
ನಾವೇನು ಬೇರೆ ಧರ್ಮದವ್ರನ್ನ ತಿರಸ್ಕಾರ ಮಾಡ್ಕೊಂಡು ಅವ್ರನ್ನ ತೆಗಳ್ಕೊಂತ ಬಂದೇವ? ಬೌದ್ಧರು ನಮ್ಮವ್ರೆ, ಜೈನರು ನಮ್ಮವ್ರೆ, ಸಿಖ್ರು ನಮ್ಮವ್ರೆ, ಕ್ರೈಸ್ತರು ನಮ್ಮವ್ರೆ, ಎಲ್ಲರೂ ನಮ್ಮವ್ರಂತ ಬಂದೀವಿ.
ಅಲ್ಲ, ಹಿಂದೂ ಧರ್ಮದಲ್ಲೇ ಎರಡು ಒಡೆದು ಆಳಬೇಕಂತ ನೋಡ್ತಾರು. ಅಂಥದ್ರಲ್ಲಿ ಭಾವೈಕ್ಯತೆ ಎಲ್ಲಿಂದ ಬರುತ್ತೆ ಅವ್ರಿಗೆ ಅಂತ ಅವರು ಆರೋಪ.
ಏನು ಹಿಂದೂ ಧರ್ಮದಲ್ಲಿ ಏನು ಬಡದಾಡೈತಿ? ಏನದ ಹಿಂದೂ ಧರ್ಮದಲ್ಲಿ ಏನು ಬಡದಾಡಿದ್ರು?
ಈಗ ವೀರಶೈವ ಹಿಂದೂ ಆಮೇಲೆ ಲಿಂಗಾಯತ ಅನ್ನುವಂಥದ್ದು ಒಡೆದಾರು ಅಂದರೆ ಭಾವೈಕ್ಯತೆ ಅವ್ರಿಗೆ ಎಲ್ಲಿ ಬರುತ್ತೆ ಅನ್ನೋ ಅಂತ ಅವ್ರ ಆರೋಪ.
ಲಿಂಗಾಯತ ಹಿಂದೂ ಅಲ್ಲ ರೀ. ಲಿಂಗಾಯತ ಅನ್ನುವಂಥದ್ದು ಒಂದು ಧರ್ಮ ಅದು. ಹಿಂದೂ ಅನ್ನುವಂಥದ್ದು ಒಂದು ಧರ್ಮ ಅಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ತಿಳ್ಕೊಡ್ರಿ, ಅಧ್ಯಯನ ಮಾಡ್ರಿ. ಹಿಂದೂ ಅನ್ನುವಂಥದ್ದು ವೇ ಆಫ್ ಲೈಫ್. ಇದನ್ನು ಡಾಕ್ಟರ್ ರಾಧಾಕೃಷ್ಣನ್ ಅವರೇ ಹೇಳ್ತಾರೆ. ಹಿಂದೂ ಅನ್ನುವಂಥದ್ದು ಯಾವುದೇ ಒಂದು ಧರ್ಮ ಇರಬೇಕಾದ್ರೆ ಅದಕ್ಕೊಬ್ಬ ಸಂಸ್ಥಾಪಕ ಇರಬೇಕು, ಅದಕ್ಕೊಂದು ಧರ್ಮ ಗ್ರಂಥ ಇರಬೇಕು. ಹಿಂದೂ ಧರ್ಮದ ಸಂಸ್ಥಾಪಕ ಯಾರು? ಅದಕ್ಕೊಂದು ಧರ್ಮ ಗ್ರಂಥ ಯಾವುದು?
ಭಗವದ್ಗೀತೆ.
ಅದು ಒಂದು ವೈದಿಕ ಧರ್ಮಕ್ಕನ್ನ ನಮ್ಮ ಜನ ಹಿಂದೂ ಧರ್ಮ ಅಂತ ಕರ್ಕೊಂಡ್ರೆ ಪರ್ಷಿಯನ್ರು ಅವರಿಗೆ ಹಕಾರ ಉಚ್ಚಾರ ಬರೋದಿಲ್ಲ. ಅಲ್ಲಿ ಸಿಂಧೂ ನದಿ ಆಚೆಗಿರುವಂಥವ್ರು ಸಿಂಧೂ ನದಿ ಈಚೆಗಿರುವಂಥ ವ್ಯಕ್ತಿಗಳನ್ನ ಹಿಂದೂ ಹಿಂದೂ ಅನ್ಕೊಂತ ಬಂದ್ರವರು. ಆ ಲೆಕ್ಕದೊಳಗೆ ಭಾರತ ದೇಶದಲ್ಲಿರುವಂಥವ್ರು ಎಲ್ಲರೂ ಹಿಂದೂಗಳೇ. ಜೈನರು, ಬೌದ್ಧರು, ಕ್ರೈಸ್ತರು, ಮುಸಲ್ಮಾನರು ಮೊದಲು ನೋಡ್ಕೊಂಡು ಎಲ್ಲರೂ ಹಿಂದೂಗಳೇ. ಹಿಂದೂಸ್ತಾನ್ ಅಂತಲೇ ಕರೀತಾರೆ.
ಶ್ರೀಗಳಿಗೆ ಅವರು ಭಾವೈಕ್ಯತೆ ದಿನ ಆಚರಣೆ ಮಾಡಿದ್ರೆ ಅವರು ಕರಾಳ ಭಾವೈಕ್ಯತೆ ದಿನ ಆಚರಣೆ ಮಾಡಿದ್ರೆ ಮತ್ತೆ ನಾವು ಕರಾಳ ದಿನಾಚರಣೆ ಆಚರಣೆ ಮಾಡ್ತೀವಿ ಅಂತ ಹೇಳ್ತಾರೆ.
ಉಗ್ರ ಹೋರಾಟ ಮಾಡ್ತೀನಿ.
ಏನು ಮಾಡ್ಬೇಕು ಅದಕ್ಕೆ? ಮಾಡೋರ್ಗೆ ಏನು ಮಾಡ್ಬೇಕು ಹೇಳ್ರಿ? ಹಾಂ, ಮಾಡ್ತೀವಿ ಅಂದವ್ರಿಗೆ ಏನು ಮಾಡೋರು ಇದ್ದೀರಿ ನೀವು? ಹಾಂ
ಎರಡು ಮಠ ಅಷ್ಟೇ ಅಲ್ಲ.
ನೋಡ್ರಿ, ಒಂದು ವಿಷಯ ಹೇಳ್ತೀನಿ, ಸ್ವಲ್ಪ ಸರಿ ರೀ. ಈಗ ಅವ್ರು ಮಾಡ್ಬೇಕನ್ನೋ ನಾವು ಏನೂ ಮಾಡೋಕ್ಕಾಗಲ್ಲ. ಆದರೂ ಕೂಡ ನಾವು ಇಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಪ್ರಶ್ನೆ ಕೇಳಿದ್ವಿ.
ಹ್ಞೂ ಏನು ಸಂಗು,
ಭಾವೈಕ್ಯತೆ ಅನ್ನುವಂಥದ್ದು ಯಾವುದೇ ಒಬ್ಬ ವ್ಯಕ್ತಿಗೆ ಯಾವುದೇ ಒಂದು ಮಠಕ್ಕೆ ಸೀಮಿತವಾಗಿರುವಂಥದ್ದು, ಅದು ಎಲ್ಲರಿಗೂ.
ಎಷ್ಟು ಒದ್ದಾಡ್ತೀವಿ ಸಂಗು?
ಸಾಕಷ್ಟು ಗೊಂದಲಕ್ಕೆ ಕಾರಣ ಆಗ್ತಾ ಐತೆ.
ನೋಡ್ರಿ, ಗೊಂದಲ ನಾವು ಮಾಡಕತ್ತೀವ, ಗೊಂದಲ ಮಾಡೋರ್ನ ಕೇಳಬೇಕು. ನಾವು ಎಂದಾದ್ರೂ ಇನ್ನೊಬ್ಬರು ಭಾವೈಕ್ಯತೆ ದಿನಾಚರಣೆ ಮಾಡೋರ್ಗೆ ಹೋಗಿ ವಿರೋಧ ಮಾಡಿದ್ದೀವ ನಾವು? ನೀವು ಮಾಡಬೇಡ್ರಿ ಅಂತ ಹೇಳ್ತೀವ? ಗೊಂದಲ ಯಾರು ಮಾಡ್ತಾರ ಅವ್ರನ್ನ ನೀವು ಪ್ರಶ್ನೆ ಮಾಡಬೇಕೇ ಹೊರತು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಕೊಂಡು ಹೋಗುವಂಥ ವ್ಯಕ್ತಿಗಳನ್ನು ಪ್ರಶ್ನಿಸಬಾರ್ದು ನೀವು.
ಇದೇ ಪ್ರಶ್ನೆಯನ್ನ ಅವ್ರ ಮುಂದೆ ಇಟ್ಟಾಗ ಅವರು ಹೇಳ್ತಾರೆ ಅದನ್ನ ಭಾವೈಕ್ಯತೆ ದಿನಾಚರಣೆ ಮಾಡಿ ನಮ್ಗೆ ಗೊಂದಲಕ್ಕೆ ಅವ್ರ ಕಾರಣ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ದಿಂಗಾಲೇಶ್ವರ ಸ್ವಾಮಿಗಳು.
ಅದನ್ನ ಹೇಳಾಕತ್ತೀನಲ್ಪ, ನಿನಗೆ ಎಷ್ಟು ಸಲ ಹೇಳ್ಬೇಕು? ಭಾವೈಕ್ಯತೆ ಆಚರಣೆ ಮಾಡುವಂಥದ್ದು ಯಾವುದೇ ಒಬ್ಬ ವ್ಯಕ್ತಿಗೆ ಒಂದು ಮಠಕ್ಕೆ ಸೀಮಿತವಾಗಿರುವಂಥದ್ದು, ಎಲ್ಲರೂ ಮಾಡಬೇಕಾಗಿರುವಂಥದ್ದು. ನೀವೇ ಹೇಳೋ ಪ್ರಶ್ನೆ, ಅದಕ್ಕೆ ಪ್ರಶ್ನೆ ಕೇಳ್ತಿಲ್ಲ, ನೀನೇ ಹೇಳಿದಕ್ಕೆ ಉತ್ತರ.
ಅಲ್ಲ, ಇದೇ ವಿಚಾರನ ನಾವು ಅದ್ರ ಮುಂದೆ ಇಟ್ಟಿವಿ ಬುದ್ಧಿಯವರು.
ನೋಡ್ರಿ, ಈ ವಿಚಾರ ಮುಂದಿಟ್ಟರೆ ನಾನು ನಿನ್ನ ಮುಂದೆ ವಿಚಾರ ಇಟ್ಟಿದ್ದೀನಿ. ಈಗ ಇದು ಯಾವುದೇ ಒಬ್ಬ ವ್ಯಕ್ತಿ ಮತ್ತು ಮಠಕ್ಕೆ ಸೀಮಿತವಾಗಿರುವಂಥದ್ದು, ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಸಂಬಂಧಪಟ್ಟಿರುವಂಥದ್ದು.
ಹ್ಞೂ,
ನೀವು ಅದನ್ನು ಹೇಳಬೇಕು ಉತ್ತರ. ನೀವು ಪತ್ರಿಕಾ ಮಾಧ್ಯಮದವರು ಅಂದರೆ ಯಾವುದು ಸರಿ, ಯಾವುದು ನ್ಯಾಯ, ಯಾವುದು ಸತ್ಯ ಅನ್ನೋದನ್ನು ಅದನ್ನು ಪ್ರತಿಪಾದನೆ ಮಾಡಬೇಕು ಹೊರತು ಸುಮ್ಮನೆ ಗೊಂದಲ ಮಾಡ್ಕೊಂಡು ಹೋಗೋದಲ್ಲ. ನಾನು ನಿನ್ನೆ ಪ್ರಶ್ನೆ ಕೇಳ್ತೀನಿ, ನಾವೇನು ಗೊಂದಲ ಮಾಡಿದಂಗೆ ಆಯ್ತು? ಭಾವೈಕ್ಯತೆ ದಿನಾಚರಣೆ ಮಾಡೋದು ಗೊಂದಲ? ಅವ್ರದ್ದೇನು ಗೊಂದಲ ಅದರಿ, ಅವರು ಮಾಡ್ತಾರೆ, ಎಲ್ಲರೂ ಮಾಡ್ಬೇಕು ಇದನ್ನ, ನೀವು ಅದನ್ನೇ ಗೊಂದಲ ಅಂತೀನಂತ ನೀವು ಕೇಳಬೇಕು, ಅವ್ರನ್ನ ನಾನು ಕೇಳೋದಲ್ಲ ಇದು.
ಇದನ್ನ ಇದೇ ಪ್ರಶ್ನೆನ ಅವ್ರ ಮುಂದೆ ಇಟ್ಟಿದ್ದೀವಿ ಬುದ್ಧಿ, ನಾವು ಇದೇ ಪ್ರಶ್ನೆನ ಅವ್ರ ಮುಂದೆ ಇಟ್ಟಿದ್ದೀವಿ. ಅವ್ರು ಹೇಳಿದ್ದು ಇದನ್ನೇ, ಅದಕ್ಕೆ ನಾನು ನಿಮ್ಮನ್ನ ಇದನ್ನ ಕೇಳಿದೆ.
ಅದನ್ನ ಕೇಳಿದಿರಲ್ಲ, ಆ ಕೇಳಿದ್ದನ್ನ
ನಾವೇನು ಗೊಂದಲ ಮಾಡಿಲ್ಲ ಇದನ್ನ.
ಸಾಕು
ಸರಿಯಾಗಿ ಬರೀರಿ.
ಸರಿ ಸರಿ,
ಸಾಕು, ಕ್ಲೋಸ್ ಮಾಡೋದು, ಕ್ಲೋಸ್. ಶಿವಾನ್ ಬುಕ್ ಹೋಗಿ ಸರ್.
ಆಯ್ತು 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 ಆಯ್ತು, ನಡ್ರಿ.
ಇಷ್ಟೇ ಪ್ರಶ್ನೆ ಅವ್ರು ಕೇಳಿದ್ರೆ ಅವ್ರದ್ದೇನು ಮುಗಿತು.
ಇಲ್ಲಿ ತಗೋ, ಅದಕ್ಕೆ ಭಕ್ತರು ಉತ್ತರ ಕೊಡ್ತಾರೆ ತಗೊಂಡ್
ಎಸ್ ಎಸ್,
ನಾವು ಇನ್ನೊಬ್ಬರಿಗೂ ಹೋಗಿ
ಸರ್ ಸಾಕು.
ಅದಕ್ಕೆ ಕೇಳಿದ್ವಿ ನಾವು,
ಬೈಟ್ ಕೊಡ್ತಾರೆ ಮತ್ತೆ
ಅಂತಂದ್ರೆ ಯಾರು
ಅದಕ್ಕೆ ಕೇಳಿದ್ವಿ.
ಬೈಟ್ ಕೊಡ್ತಾರೆ.
ಭಾವೈಕ್ಯತೆ ಕೆಲಸ ಮಾಡ್ತಾರಲ್ಲ, ನಮ್ಮ ಗುರುಗಳು ಭಾವೈಕ್ಯತೆ ಹರಿಕಾರ ಅಷ್ಟೇ ಅಲ್ಲ, ಬೇರೆ ಬೇರೆ ಮಠಗಳ ಕಾರ್ಯಕ್ರಮ ಹೋಗ್ತೀವಿ. ಒಂದು ಮಠ ಇದೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ, ಅವರು ತಮ್ಮ ಮಠದಲ್ಲಿ ಉರ್ದು ಸಾಲಿ ನಡೆಸ್ತಾರ ಅವರು. ಮತ್ತು ಆ ಸ್ವಾಮಿಗಳ ಕಾರ್ಯ ಚಟುವಟಿಕೆಗಳ ಬಗ್ಗೆ ನಾವು ಹೇಳಬೇಕಾದಾಗ ಭಾವೈಕ್ಯತೆ ಹರಿಕಾರ ಅಂತ ಹೇಳಿದ್ರೆ ತಪ್ಪದನ? ಉರ್ದು ಸಾಲಿ ಇವತ್ತಿಗೂ ನಡೆಸ್ತಾ ಇದ್ದಾರೆ.
ಏನು ನೀವು ಪ್ರಶ್ನೆ ಕೇಳಿದ್ರೆ ನಾವು ಹೆಂಗೆ ಉತ್ತರ ಹೇಳೋದು? ನಾನು ಎಲ್ಲರೂ ನೋಡ್ರಿ, ಸಾಮರಸ್ಯಕ್ಕಾಗಿ ಕೆಲಸ ಮಾಡುವಂಥ ವ್ಯಕ್ತಿಗಳೆಲ್ಲರೂ ಭಾವೈಕ್ಯತೆ ಹರಿಕಾರ. ಎಲ್ಲ ಧರ್ಮಗಳಲ್ಲಿ ಸಾಮರಸ್ಯವನ್ನು ತರುವಂಥ ಕೆಲಸ ಮಾಡುವಂಥ ವ್ಯಕ್ತಿಗಳೇನಿದಾರಲ್ಲ, ಎಲ್ಲರನ್ನ ಸಮಾನವಾಗಿ ಕಾಣುವಂಥವ್ರು, ನಮ್ಮ ಸಂವಿಧಾನದ ಅನುಸಾರವಾಗಿ ಬದುಕನ್ನು ಸಾಗಿಸುವಂಥ ಎಲ್ಲ ವ್ಯಕ್ತಿಗಳು ಕೂಡ ಭಾವೈಕ್ಯತೆ ಹರಿಕಾರ. ನಮ್ಮ ಸಂವಿಧಾನ ಅದನ್ನೇ ಹೇಳ್ತದೆ. ಯಾವುದೇ ಜಾತಿ, ಮತ, ಪಂಥಗಳ ಭೇದ ಇಲ್ಲ, ಧರ್ಮದ ಭೇದ ಇಲ್ಲ. ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಸಹೋದರರು ಅನ್ನುವಂಥ ಒಂದು ಭಾವದಿಂದ ನಾವು ಹೋಗಬೇಕು. ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಎಂಥ ವ್ಯಕ್ತಿತ್ವವನ್ನು ಹೊಂದಿದ್ರು, ಯಾವುದೇ ಒಂದು ವಿಷಯದಲ್ಲಿ ಎಷ್ಟು ಅವರು ಸಮಾಜದ ಒಂದು ಕಳಕಳಿಯಿಂದ ನಿಷ್ಠುರಾಗಿ ಮಾತಾಡ್ತಿದ್ರು ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅಂಥ ವ್ಯಕ್ತಿಗಳ ಮೇಲೆ ಆರೋಪ ಮಾಡುವಂಥದ್ದು ಇದು ಯಾವುದೇ ವ್ಯಕ್ತಿಗೆ ಸರಿ. ನಾವು ಯಾವ ವ್ಯಕ್ತಿ ಬಗ್ಗೆನೂ ನಾವು ಆರೋಪ ಮಾಡಬಾರ್ದು. ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗುವಾಗ ಇನ್ನೊಬ್ಬರನ್ನ ಟೀಕೆ ಮಾಡಿ ನಮ್ಮ ಕೆಲಸ ಬೆಳೆಸೋದಲ್ಲ. ಒಂದು ನಮ್ಮ ಗೆರೆ ದೊಡ್ಡ ಮಾಡಬೇಕಾಗಿತ್ತು ಅಂದ್ರೆ ಇನ್ನೊಬ್ಬರ ಗೆರೆ ಅಳಕಿಸಿ ಅದನ್ನು ದೊಡ್ಡ ಮಾಡೋದಲ್ಲ. ಅವ್ರ ಗೆರೆ ಏನಿರ್ತದೆ ಇರಲಿ, ಅದ್ರ ಮುಂದೆನೇ ನಾವು ದೊಡ್ಡದಾದಂಥ ಗೆರೆ ಎಳಿಬೇಕು ಹೊರತು ಇನ್ನೊಂದು ಗೆರೆ ಅಳಕಿಸಿ ನಮ್ಮದು ದೊಡ್ಡ ಮಾಡ್ಕೊಳ್ಳುವಂಥ ಒಂದು ವಿಚಾರ ಅದು ಸರಿಯಾದದಲ್ಲ. ನಮ್ಮ ಮಠನೂ ಭಾವೈಕ್ಯತೆ ವಿಷಯದಲ್ಲಿ ಸಾಕಷ್ಟು ಕೆಲಸ ಮಾಡ್ಕೊಂಡು ಬಂದಿದೆ. ನಿಮಗೆಲ್ಲ ಗೊತ್ತಿರುವಂಥದ್ದು, ಆ ವಿಷಯ ನಾನು ಹೇಳಬೇಕಾಗಿಲ್ಲ. ಅದ್ರ ಜೊತೆಗೆ ಭಾವೈಕ್ಯತೆ ಅನ್ನುವಂಥದ್ದು ಯಾವುದೇ ಒಬ್ಬ ವ್ಯಕ್ತಿಗೆ ಸೀಮಿತ ಆಗಿರುವಂಥದ್ದಲ್ಲ. ಅದು ಎಲ್ಲರೂ ಭಾವೈಕ್ಯತೆ ಬಗ್ಗೆ ಹೋರಾಟ ಮಾಡಬೇಕು, ಎಲ್ಲರೂ ಭಾವೈಕ್ಯತೆ ಬಗ್ಗೆ ಚಿಂತನೆ ಮಾಡಬೇಕು. ನಾವು ಈ ನಮ್ಮ ದೇಶ ಇದು ಬಹುತ್ವದ ದೇಶ ಇದು. ಇಲ್ಲಿ ಅನೇಕ ಜಾತಿ, ಮತ, ಪಂಥ, ಭಾಷೆ ಎಲ್ಲ ಜನಾಂಗದವರು ಇಲ್ಲೆಲ್ಲ ನಾವು ಶಾಂತಿಯಿಂದ ನಾವು ಬದುಕ್ತಾ ಇದ್ದೀವಿ. ನಮ್ಮ ಸಂವಿಧಾನ ಅದಕ್ಕೊಂದು ಅವಕಾಶ ಮಾಡಿಕೊಟ್ಟದ್ದು. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲ ಉಪದೇಶ ಏನು ಮಾಡ್ತೀವಿ, ನಾವೆಲ್ಲ ಸೌಹಾರ್ದತೆಯಿಂದ ಬದುಕಬೇಕು, ಭಾವೈಕ್ಯತೆಯಿಂದ ಬದುಕಬೇಕು, ಸಹೋದರತ್ವದಿಂದ ಬದುಕಬೇಕು ಅಂತ ನಾವೆಲ್ಲ ಹೇಳ್ಕೊಂಡು ಬರ್ತೀವಲ್ಲ. ಮತ್ತು ಇದು ಭಾವೈಕ್ಯತೆ ಅಲ್ಲ ಇದು.
ಈಗ ಧರ್ಮವನ್ನು ಒಡೆಯಕ್ಕೆ ಹೋದಂಥವ್ರು ಲಿಂಗಾಯತ
ಧರ್ಮವನ್ನು ನೋಡ್ರಿ, ಈ ವಿಷಯ ನಾನು ಹೇಳೋದು ಬೇಡ.
ಭಾವೈಕ್ಯತೆ ಹರಿಕಾರ.
ಇಲ್ಲ, ಅವರೇ ಹೇಳಿದ್ದು.
ಯಾರು ಧರ್ಮ ಒಡೆದ್ರು?
ಲಿಂಗಾಯತ ಪ್ರತ್ಯೇಕ ಧರ್ಮ ಮಾಡೋದು.
ಯಾರು ಧರ್ಮ ಲಿಂಗಾಯತ ಪ್ರತ್ಯೇಕ ಧರ್ಮ ಮಾಡೋದು ತಪ್ಪನ?
ವೀರಶೈವ.
ಲಿಂಗಾಯತ ಯಾವಾಗಲೂ 12ನೇ ಶತಮಾನದಿಂದ ಒಂದು ಪ್ರತ್ಯೇಕ ಧರ್ಮನ ಅದು. ಅದನ್ನು ಯಾರೂ ಒಡಿಬೇಕಾಗಿಲ್ಲ. 12ನೇ ಶತಮಾನದಲ್ಲೇ ಬಸವಣ್ಣನವರು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದ ಮೇಲೆ ಅದೊಂದು ಧರ್ಮ ಆಗಿ ಉಳಿದದ್ದು. ಯಾರು ಹೊಡೆದಾರ?
ಅಲ್ಲಿ ವೀರಶೈವ ಬೇರೆ.
ವೀರಶೈವ ಲಿಂಗಾಯತ ಬೇರೆ ಬೇರೆ ಅಂತೇಳಿ ಹೊಡೆದಾರ.
ವೀರಶೈವ
ಅಂತ ಭಾವೈಕ್ಯತೆ ಹರಿಕಾರ ಸೂಕ್ತನ ಅನ್ನುವಂಥದ್ದು ಅವ್ರ ಪ್ರಶ್ನೆ.
ನೋಡ್ರಿ, ಅವರು ಎಷ್ಟು ಓದ್ಕೊಂಡ್ರೆ ಅಷ್ಟರ ಮಟ್ಟಿಗೆ ಹೇಳ್ತಾರೆ. ನಾನು ಹೇಳುವಂಥದ್ದು ವೀರಶೈವ ಅನ್ನುವಂಥದ್ದು ಅದು ಲಿಂಗಾಯತದ ಒಂದು ಅಂಗ. ಲಿಂಗಾಯತದಲ್ಲಿ ನೂರಾರು ಒಳಪಂಗಡಗಳದಾವು. ಕಾಯಕದ ಮೇಲೆ ಬಂದಿರುವಂಥ ಪಂಗಡಗಳವೆಲ್ಲ. ಇಲ್ಲಿ ಗಾಣಿಗರಿದ್ದಾರೆ, ರೆಡ್ಡಿ ಇದ್ದಾರೆ, ಬನಜಿಗರಿದ್ದಾರೆ, ಪಂಚಮಸಾಲಿ ಇದ್ದಾರೆ, ಬನಕಾರ ಇದ್ದಾರೆ, ಹಂಗೆ ವೀರಶೈವರು ಅದಾರ. 6 ಕೋಟಿ ಕನ್ನಡಿಗರ ಪ್ರತಿನಿಧಿ ಅವರೇ ಹೇಳಿದರು, ದಿಂಗಾಲೇಶ್ವರ ಸ್ವಾಮಿಗಳು ಬಹಳ ದೊಡ್ಡವರು, ಅವರಷ್ಟು ಜ್ಞಾನ ನಮಗಿಲ್ಲ, ಅವ್ರು ಹೇಳಿದಂಗೆ ಕೇಳ್ತೀವಿ ಅಂತ ಹೇಳಿದ್ರು, ಮುಗಿದು ಹೋಯ್ತು. ಮತ್ತು ಅವ್ರ ಬಗ್ಗೆ ಅಷ್ಟು ತಿಳಿದವ್ರ ಬಗ್ಗೆ ನಾವು ಮಾತಾಡುವಂಥದ್ದು ಏನೈತಿ?
ಅಲ್ಲ, ಈಗಾಗಲೇ ಒಂದು ಮಾತು ಹೇಳಿದ್ರಿ ತಾವು, ಬೇರೆಯವ್ರ ಗೆರೆಯನ್ನು ಅಳಕಿಸಿ ನಾವು ಬೆಳೆ ಬೇಸ್.
ಏನು? ಅಲ್ಲ, ಭಾವೈಕ್ಯತೆ ಮಾಡಬಾರ್ದು ಅಂತ ಮಾಡೋರಿಗೆ ಮಾಡೋದಕ್ಕೆ ಪ್ರೋತ್ಸಾಹ ಕೊಡ್ಬೇಕು, ಮಾಡೋದಕ್ಕೆ ತಡೆ ಮಾಡಬಾರ್ದು ಅಂತ ಹೇಳೋದು.
ಹಾಂ, ಅಲ್ಲ, ದಿಂಗಾಲೇಶ್ವರ ಸ್ವಾಮಿಗಳು ಆ ಥರ ಮಾಡ್ತಾ ಇದಾರನ ಅಂತ, ದಿಂಗಾಲೇಶ್ವರ ಸ್ವಾಮಿಗಳು ಆ ಥರ ಮಾಡ್ತಾ ಇದಾರನ ಅಂತ.
ನಾವು ದಿಂಗಾಲೇಶ್ವರ ಸ್ವಾಮಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲ. ನಾವು ನಮ್ಮ ಕಾರ್ಯಗಳನ್ನ ನಾವು ಮಾಡ್ಕೊಂಡು ಹೋಗ್ಬೇಕಷ್ಟೇ ಅಂತ ಹೇಳ್ತೀವಿ ಹೊರತು ಬೇರೆಯವ್ರ ಕಾರ್ಯದ ಬಗ್ಗೆ ನಾವು ಯೋಚನೆನೇ ಮಾಡೋದಿಲ್ಲ. ಬೇರೆಯವ್ರು ಮಾಡೋದಕ್ಕೂ ನಾವು ಬ್ಯಾಡ ಅನ್ನಂಗಿಲ್ಲ. ಅವರು ಭಾವೈಕ್ಯತೆ ದಿನಾಚರಣೆ ಮಾಡಿ ಇಡೀ ದೇಶದ ಜನ ಎಲ್ಲ ಭಾವೈಕ್ಯತೆ ದಿನಾಚರಣೆ ಮಾಡಬೇಕು. ಯಾಕಂದ್ರೆ ಈ ದೇಶದೊಳಗೆ ಸೌಹಾರ್ದತೆ, ಶಾಂತಿ ಭಾಳ ಮುಖ್ಯ. ಅದನ್ನು ಮಾಡೋದಕ್ಕೆ ನಾವು ಹೇಳ್ತೀವಿ. ಏನು ನಾವು ಮಾಡಿದ್ರೆ ತಪ್ಪು ಅನ್ನೋದಿದ್ರೆ ಸರ್ಕಾರ ಹೇಳಿ, ನೀವು ಮಾಡೋದು ತಪ್ಪಾಗ್ತದ್ರಿ, ಮಾಡಬಾರ್ದು, ಅದು ಅವ್ರಿಗೆ ಮೀಸಲಾಗಿರುವಂಥದ್ದು ಅಂತ ಹೇಳಿದ್ರೆ ಬಿಟ್ಟು ಬಿಡ್ತೀವಿ.
ಸ್ವಾಮೀಜಿ, ವೈಯಕ್ತಿಕವಾಗಿ ಏನಾದ್ರು ಹಗೆ ಇಟ್ಕೊಂಡು ಏನಾದ್ರು
ಏನು ನಮ್ದು ವೈಯಕ್ತಿಕ ಇಲ್ಲ.
ಅಲ್ಲ ಅಲ್ಲ, ಅವರು ಅಂತಿದ್ರು.
ಈಗ
ಅವ್ರು ಏನಾದರೂ
ಭಾಳ ಮಂದಿ ಹಂಗೆ ತಿಳ್ಕೊಂಡಿರ್ತಾರ
ದಿಂಗಾಲೇಶ್ವರ ಸ್ವಾಮಿಗಳಿಗೆ ಎರಡನೇ ಬಾರಿ ಇದೇ ವಿಚಾರಕ್ಕಾಗಿ ಎರಡನೇ ಬಾರಿ ಅವರು ವಿರೋಧ
ಸ್ವಾಮಿಗಳು ತಮ್ಮ ಮೇಲೆ ಏನಾದರೂ ವೈಯಕ್ತಿಕ
ನೋಡ್ರಿ. ಅವ್ರು ಎರಡನೇ ಬಾರಿ ಮಾಡಲಿ, ಮೂರನೇ ಬಾರಿ ಮಾಡಲಿ, ಎಷ್ಟೇ ಬಾರಿ ಮಾಡಲಿ, ನೀವು ಅವ್ರನ್ನ ಕೇಳಬೇಕು.
ವ್ಯಕ್ತಪಡಿಸ್ತಾ ಇದ್ದಾರೆ.
ನಮ್ಮನ್ನು ಕೇಳಿದ್ರೆ ನಾವು ಏನು ಹೇಳೋಣ? ಬೇರೆಯವ್ರ ಬಗ್ಗೆ ನಮ್ಗೆ ಹೇಳೋಕ್ಕಾಗಲ್ಲ. ನೀವು ಅವ್ರನ್ನ ಕೇಳಬೇಕು.
ಅವ್ರ ಮಾತಿಗೆ ತಾವೇನು ಹೇಳಕ್ಕೆ ಬಯಸ್ತೀರ?
ನಾವೇನು ಹೇಳಕ್ಕೆ ಬಯಸಲ್ಲ. ನಾವಂತರೂ ಮಾಡ್ತೀವಿ. ಸರ್ಕಾರದವ್ರಿಗೆ ಮನವಿ ಕೊಟ್ಟಿವಿ, ನೀವು ಅದು ಸರಿ ಇದ್ರೆ ಮಾಡು ಅಂತ ಹೇಳಿದ್ರೆ ನಾವು ಮಾಡ್ತೀವಿ, ಮತ್ತು ಬೇಡ ಅಂದ್ರೆ ಬಿಡ್ತೀವಿ. ನೀವು ಮಾಡು ಅಂತ ಹೇಳಿದ್ರಂದ್ರೆ ನಾವು ಮಾಡ್ತೀವಿ. ಅದಕ್ಕಿಂತ ಕರಾಳ ದಿನ ಇಂಥದ್ದೆಲ್ಲ ಮಾಡೋದಕ್ಕೆ ನೀವು ಪ್ರತಿಬಂಧ ಮಾಡಬೇಕು ಅಂತ ನಾವು ಈಗಾಗಲೇ ಒಂದು ಮನವಿ ಕೊಟ್ಟಿದ್ದೀವಿ. ಕೊಟ್ಟು ಬಂದೈತೆ, ಕೊಟ್ಟು ಬಂದೈತೆ.
ಶಿವನ್ ಬೋಕ್ ಹೋಗಿ
ಅವರ ಗುರುಗಳೇ ಈ ಭಾವೈಕ್ಯತೆ ದಿನಾಚರಣೆಯನ್ನು ಉದ್ಘಾಟನೆ ಮಾಡಿದ ಒಂದು ಫೋಟೋ ಐತಿ.
ಅಂದ್ರೆ ಈ ವಿಚಾರ ಅವ್ರೇನು ದಿಂಗಾಲೇಶ್ವರ ಸ್ವಾಮಿಗಳು ಏನು ವಿರೋಧ ವ್ಯಕ್ತಪಡಿಸ್ತಾ ಇದಾರಲ್ಲ, ಆ ವಿಚಾರ ದೊಡ್ಡ ಸ್ವಾಮಿಗಳಿಗೆ ಏನು ಗೊತ್ತಿಲ್ವಾ ಅಥವಾ ಏನಂತ ಹೇಳಿ?
ನೀವು ಅದನ್ನೇ ಕೇಳ್ಬೇಕ್ರಿ. ನೀವು
ಕೇಳಿದ
ಅಲ್ಲ, ಯಾಕಂದ್ರೆ ದೊಡ್ಡ ಸ್ವಾಮಿಗಳು ಬಂದು ಈಗ
ಏನು ಹೇಳಿ
ಅವ್ರಿಗೆ ಗಮನದಲ್ಲಿ ಇಟ್ಟೇ ನಾವು ಬಂದಿದ್ದೀವಿ ಅಂತ ಹೇಳಿದ್ರು. ಅವರು ಗಮನಕ್ಕೆ ತೊಗೊಂಡ ಬಂದೀವಿ ಅಂತ ಹೇಳಿದ್ರು.
ಯಾರ ಗಮನಕ್ಕೆ
ದೊಡ್ಡ ಸ್ವಾಮಿಯವರು, ಹಿರಿಯ ಸ್ವಾಮಿಯವರು, ಹಿರಿಯ ಸ್ವಾಮಿಗಳ ಗಮನಕ್ಕೆ ತೊಗೊಂಡ್ಬಂದೇ ಬಂದಿದ್ದೀವಿ ಅಂತ
ಹಿರಿಯ ಸ್ವಾಮಿಗಳ ಗಮನಕ್ಕೆ ನೀವೇನಾದ್ರೂ ಈ ತರ
ನೋಡ್ರಿ, ನಾವು ಅದನ್ನೆಲ್ಲ ಮಾಡಕ್ಕೆ ಹೋಗಲ್ಲ.
ಹೇಳಿದ್ರು.
ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ. ಅವ್ರ ಗಮನಕ್ಕೆ ತರೋದು, ಇವ್ರ ಗಮನಕ್ಕೆ ತರೋದು ಅದು ನಮ್ಮ ಕೆಲಸ ಅಲ್ಲ.
ಅಲ್ಲ, ಅವ್ರು ತೊಗೊಂಬಂದೇ ಬಂದಿದ್ದಾರೆ ಅಂತ ಹೇಳಿದ್ರು.
ಅವರು ಅದನ್ನು ನೋಡ್ಕೋಬೇಕು. ಯಾಕಂದ್ರೆ ಇದೆಲ್ಲ ಪೇಪರ್ದಲ್ಲಿ ವರದಿ ಆಗಿರುವಂಥದ್ದು, ಪೇಪರ್ದಾಗ ಬಂದಿರುವಂಥದ್ದು, ಅವ್ರ ಗುರುಗಳು ಬಂದು ಇಲ್ಲಿ ಉದ್ಘಾಟನೆ ಮಾಡಿರುವಂಥದ್ದು ಎಲ್ಲ ಗೊತ್ತಿದ್ದ ವಿಷಯ ಐತಲ್ಲ, ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತೆ.
ಈ ಲಿಂಗಾಯತ ಸ್ವಾಮೀಜಿಗಳು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕೂಡ ಪ್ರಸ್ತಾಪ ಮಾಡಿದಂತೆ ಭಾವೈಕ್ಯತೆ ಏಕೈಕ ಮಠ ಅಂದ್ರೆ ಶಿರಹಟ್ಟಿ ಮಠ ಅನ್ನುವಂಥದ್ದನ್ನು ಕೂಡ ಸ್ವಾಮೀಜಿಗಳು ಪ್ರಸ್ತಾಪ ಮಾಡಿದಂಥ ಸಾಕಷ್ಟು ಉದಾಹರಣೆಗಳು ಇದೆ ಅನ್ನುವಂಥದ್ದು ದಿಂಗಾಲೇಶ್ವರ ಸ್ವಾಮೀಜಿ.
ಇಲ್ಲಿ ಅವರು ಸಾಕಷ್ಟು ಅವ್ರು ಹೇಳಿರ್ಬೋದು. ಅವ್ರ ಮಠಕ್ಕೆ ಹೋದ್ಮೇಲೆ ನಾವು ಅಭಿಮಾನದಿಂದ ಅವ್ರ ಬಗ್ಗೆ ಮಾತಾಡ್ತೀವಿ ಎರಡು ಮಾತು. ಅವ್ರನ್ನ ಬೈದು ಬರಂಗಿಲ್ಲ ನಾವು. ಅವ್ರ ಮಠಕ್ಕೆ ನಮ್ಮನ್ನು ಕಾರ್ಯಕ್ರಮಕ್ಕೆ, ಯಾವುದೇ ಮಠಕ್ಕೆ ನಾನು ದಿನ ಕರೀತಾರೆ, ದಿನ ಕಾರ್ಯಕ್ರಮಕ್ಕೆ ಹೋಗ್ತೀನಿ, ದಿನ ಒಂದೊಂದು ಊರಿಗೆ ಹೋಗ್ತೀನಿ. ಆ ಮಠದ ಸ್ವಾಮಿಗಳು ಮಾಡುವಂಥ ಕೆಲಸ ಏನೇ ಇರಲಿ ಅದನ್ನು ನಾವು ಪ್ರಶಂಸೆ ಮಾಡಿ ಅವ್ರಿಗೆ ಪ್ರೋತ್ಸಾಹ ಪ್ರೇರಣೆ ಕೊಡೋದು ನಮ್ಮ ಕರ್ತವ್ಯ ಅದು. ನೀವು ಏನಕ್ಕೆನಾರ ಹೇಳಿದ್ದೇನೆ ಏನಕ್ಕೆನಾರ ಅರ್ಥ ಮಾಡ್ಕೊತ ಹೋದ್ರೆ ಏನು ಮಾಡೋದು? ಒಬ್ಬ ಮನುಷ್ಯನ ಒಂದು ನಿಜವಾದ ಸ್ವಭಾವ ಏನಿರ್ಬೇಕಂದ್ರೆ, ಯಾರಲ್ಲಿ ಒಂದು ಸಣ್ಣದಾಗಿರುವಂಥ ಒಳ್ಳೆಯ ಗುಣ ಇದ್ದರೂ ಕೂಡ ಅದನ್ನು ದೊಡ್ಡದು ಮಾಡಿ ಹೇಳಿ ಸಂತೋಷ ಪಡುವಂಥ ವ್ಯಕ್ತಿನ ನಿಜವಾದ ಮನುಷ್ಯ. ನಾವು ಎಲ್ಲ ಮಠಕ್ಕೆ ಹೋಗ್ತೀವಿ, ಹೋಗಿ ಅವ್ರು ಮಾಡಿರುವಂಥ ಕೆಲಸಗಳನ್ನು ಪ್ರಶಂಸೆ ಮಾಡ್ತೀವಿ, ಇನ್ನೂ ಮಾಡ್ರಿ, ಭಾಳ ಚಲೋ ಮಾಡಕತ್ತೀರಿ, ಇನ್ನೂ ಮಾಡ್ರಿ ಅಂತ ಬೆನ್ನು ಚಪ್ಪರಿಸಿ ಬರ್ತೀವಿ. ನೀವು ಅದನ್ನು ಓದಿ ಎಲ್ಲದಕ್ಕೂ ಹಚ್ಕೊಂತ ಹೋದ್ರೆ ನಾ ಏನು ಮಾಡೋಕ್ಕಾಗ್ತದೆ?
ಈಗ ಎರಡು ಮಠಗಳು ಪ್ರತಿಷ್ಠಿತ ಮಠಗಳು. ಅದೇ ಭಾವೈಕ್ಯತೆ ವಿಚಾರವಾಗಿಯೇ ಹಿಂದೂ ಮುಸ್ಲಿಂ ಇದಕ್ಕೂ ಬರ್ತಾರೆ, ಆ ಮಠಕ್ಕೂ ಬರ್ತಾರೆ. ತಾವು ಕೂಡ ಇಬ್ಬರು ಸ್ವಾಮೀಜಿಗಳು ಸಮಾಜದೊಳಗೆ ಅದು ಉತ್ತರ ಕರ್ನಾಟಕದೊಳಗೆ ಭಾಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡವರು.
ಪ್ರಸಿದ್ಧಿ ಅದು ಪ್ರಸಿದ್ಧಿ.
ಬಟ್ ಈ ವಿಚಾರ ಹಿಂದಿನಿಂದ.